ಈ ಒಂದು ಐವತ್ತು ವರ್ಷದಿದೆ, ಅರವತ್ತನೇ ಇಸ್ವಿಯಿಂದ ಇದೆ.
ಹಾಂ ಹಾಂ
ಇವು ಆವಾಗಿನ ಪೋಸ್ಟ್ ಕವರ್ಗಳು.
ಹಾಂ
ಅದರಲ್ಲಿ ನೋಡಿ ಈಗ ಮಹಾನ್ ಭಾವರುಗಳ ಪರಿಚಯ ಆಗ್ತದೆ. ಪಾಂಪ್ಲೇಟು ದೇವನಹಳ್ಳಿದು ಯಾವುದೋ ಒಂದು ಇರೋದು ಅರವತ್ತನೇ ಇಸ್ವಿದು
ಹಾಂ ಇದೆಲ್ಲ ಹಳೆ ಪೋಸ್ಟ್ ಕಾರ್ಡ್ಗಳು.
ಪೋಸ್ಟ್ ಕಾರ್ಡ್ ನೋಡಿ. ಅಬ್ದುಲ್ ಕಲಾಂ ಆಜಾದ್ ಇವ್ರದ್ದಿದೆ.
ಹಾಂ
ಈಗ ಇವರು ನಮ್ಮ ಅರವತ್ತಾರನೇ ಇಸ್ವಿದು.
ಹಾಂ
ಇವರು ಮಿಲಿಟ್ರಿ ಇದ್ರದ್ದು ಪೋಸ್ಟ್ ಕಾರ್ಡು. ಅಂಬಿಗರ ಚೌಡಯ್ಯ ಇರ್ಬೋದು, ಪ್ರತಿಯೊಬ್ಬರದ್ದು ಇದೆ. ಆವಾಗ ಭಾಳ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ನಮ್ಮ ರಾಷ್ಟ್ರ ನಾಯಕರು ಯಾರು ಇರೋದಿದ್ದಾರೆ, ಸ್ವತಂತ್ರ ಹೋರಾಟಗಾರರು ಯಾರಿದ್ದಾರೆ ಅವ್ರ ಬಗ್ಗೆ ಇರೋವಂಥವು ನೋಡಿ.
ಹ್ಞೂ ಯಾರ್ಯಾರಿದ್ದಾರೆ?
ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ಇತಿಹಾಸದಲ್ಲಿ ಪ್ರಧಾನಮಂತ್ರಿಗಳಲ್ಲಿ ಕಡಿಮೆ ಅವಧಿಯಲ್ಲಿ ಒಳ್ಳೆಯ ಹೆಸರು ಮಾಡಿದ ವ್ಯಕ್ತಿಯವರು.
ಹಾಂ ಹೆಸರು ಮಾಡಿದಂಥ ವ್ಯಕ್ತಿ.
ಅವ್ರದ್ದು ಪುಸ್ತಕ ಇದು, ಅರವತ್ತಾರನೇ ಇಸ್ವಿದು, ಸಾವಿರದ ಒಂಬೈನೂರ ಅರವತ್ತಾರರದು.
ಹಾಂ ಅರವತ್ತಾರನೇ ಇಸ್ವಿ.
ಅವ್ರ ಬಗ್ಗೆ ಇದು ಬರೆದಿರೋ ಬುಕ್ಕು
ಇದೆಲ್ಲ ಪೋಸ್ಟ್ ಕಾರ್ಡ್ಸ್ ಕಾರ್ಡ್ಸ್.
ಪೋಸ್ಟ್ ಕಲೆಕ್ಷನ್ ಮಾಡಿ. ಈಗ ನಮ್ಮ ನಾಣ್ಯಗಳಿದೆಯಲ್ಲ, ನಾಣ್ಯಗಳಲ್ಲಿ ಹಿಂದೆ ಯಾವ ಅರಸ ಇದ್ದ, ಯಾವ ರಾಜ ಇದ್ದ, ಮುದ್ರೆಗಳಾಗ್ತಾಯಿದ್ರು ಅಲ್ಲವರಾ?
ಹೌದು ಸರ್.
ಅದನ್ನು ನೋಡಿದಾಗ ಮಕ್ಕಳಿಗೆ ಎಷ್ಟೋ ಈಗ ಅಂಚೆ ಚೀಟಿಲಿ ಮಹಾನ್ ಭಾವರುಗಳ ಹೆಸರುಗಳಾಗ್ತಾರೆ. ಆ ಮಗುಗೆ ಈಗ ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಇಂಥವ್ರು ರಾಷ್ಟ್ರೀಯ ನಾಯಕರಿರ್ಬೋದು, ರವೀಂದ್ರನಾಥ ಠಾಗೂರ್ ಇರ್ಬೋದು, ಕುವೆಂಪು ಅವ್ರು ಇರ್ಬೋದು, ಅವರೆಲ್ಲ ಎಂಥ ಮಹಾನ್ ಭಾವರಲ್ಲರ?
ಹೌದು
ಅವರಿಂದ ತಾನೇ ನಮಗೆ ಇತಿಹಾಸ ಅಂದ್ರೇನು ಇದೆಲ್ಲ ಗೊತ್ತಾಗೋದು.
ಹೌದು ಸರ್.
ಈಗ ವಿಜ್ಞಾನಿಗಳು, ಸಾಹಿತಿಗಳಿರ್ಬೋದು. ನೋಡಿ, ಸರ್ ಸಿ ವಿ ರಾಮನ್ ಅವರು, ಅಬ್ದುಲ್ ಕಲಾಂ ಇರ್ಬೋದು. ಅಬ್ದುಲ್ ಕಲಾಂ ಅವರು ಅವರು ಏನೋ ಅವ್ರ ಸ್ವಂತಕ್ಕೋಸ್ಕರ ಏನೂ ಮಾಡಲಿಲ್ಲಲ್ಲ.
ಏನು
ನನ್ನ ಹತ್ರ ನಾನು ಓದಿದ್ದು ಐದನೇ ಕ್ಲಾಸಿಂದ ಐವತ್ತು ಪೈಸೆ ಫೀಸ್ ಕಟ್ಟಿದ್ದೆಲ್ಲ ಇಟ್ಕೊಂಡಿದ್ದೆ.
ಹಾಂ ಸರ್. ಇವರು
ಫಿಲಿಮ್ ಆ್ಯಕ್ಟ್ರು
ಸೃಜನ್ ಲೋಕೇಶ್ ಅವರ ತಾಯಿ ಗಿರಿಜಾ ಲೋಕೇಶ್.
ಹಾಂ, ಸೃಜನ್ ಲೋಕೇಶ್. ಹಾಂ, ಯಾವುದೋ ಸುಧಾ ಮ್ಯಾಗ್ಝಲ್ಲಿ ಬಂದಿರೋದು.
ಹಾಂ
ಅಂಬರೀಷ್ ಇರ್ಬೋದು, ಎಲ್ಲ ಇದ್ದಾವೆ.
ಹಾಂ
ಈಗ ನಮ್ಮ ದೇವನಹಳ್ಳಿಯಲ್ಲಿ ಮೈಸೂರು ಶ್ರೀ ಜೆ ಕೃಷ್ಣರಾಜೇಂದ್ರ ಒಡೆಯರವರು ಒಂದು ಇಲ್ಲಿ ಕಲ್ಯಾಣಿ ಕಟ್ಸಿದ್ದಾರೆ ವೇಣುಗೋಪಾಲ ಸ್ವಾಮಿಗೆ.
ಹಾಂ ಹಾಂ
ಅಲ್ಲಿ ಶಾಸನ ಇದೆ, ಶ್ರೀ ಶ್ರೀ ಕೃಷ್ಣರಾಜೇಂದ್ರ ಒಡೆಯರ್ ಧರ್ಮ ಅಂತ, ಅವ್ರ ಕಾಲದಲ್ಲಿ ಆಗಿರೋದು.
ಹಾಂ ಹಾಂ ಅವರ ಕಾಲದಲ್ಲಿ.
ಹ್ಞೂ ಅವ್ರಿಗೆಲ್ಲ ಪ್ರವಾಸ ಕರ್ಕೊಂಡೋಗಿನಿ, ದೇವನಹಳ್ಳಿ ಕೋಟೆ ಇರ್ಬೋದು, ಬೆಟ್ಟ, ದೇವಾಲಯ.
ಹಾಂ ಹ್ಞೂ
ನೋಡಿ, ದೇವನಹಳ್ಳಿ ಕೋಟೆಗೆ ಮಕ್ಕಳನ್ನ ಕರ್ಕೊಂಬರೋನಿ, ಹೊರ ಸಂಚಾರ ಎಲ್ಲ.
ಸರ್, ಇವತ್ತು ಆಗಿನ ಕಾಲದಲ್ಲಿ ಇದ್ದಂಥ ವಾತಾವರಣನೇ ಇಲ್ಲ ಸರ್ ಇವತ್ತು.
ಅಲ್ಲೇ ಇವಾಗ ಮನುಷ್ಯ ಏನಾಗಿದ್ದಾನೆ ಅಂದರೆ ಶ್ರಮ ಬೇಡ, ಬರೀ ದುಡ್ಡು ಬೇಕು, ಹೇಗಾದರೂ ಸರಿ ಈಸಿಯಾಗಿ.
ಹೌದು ಹೌದು. ಹ್ಞೂ
ಶ್ರಮಪಟ್ಟು ದುಡಿದು ಮಾಡೋಣ ಅನ್ನೋದಿಲ್ಲ, ಈಸಿಯಾಗಿ ಬರ್ಬೇಕು.
ಸರ್. ಮತ್ತೆ ಮಕ್ಳಿಗೆ ಇವತ್ತು ಇಂಥ ಒಂದು ಇತಿಹಾಸ ತೋರ್ಸೋದಕ್ಕೆ ಸಿಗ್ತಾನೆ ಇಲ್ಲ ಸರ್, ಎಲ್ಲ ನಶಿಸಿ ಹೋಗ್ತಿದೆ ಆಗಿದ್ದ ವಾತಾವರಣ.
ಇಲ್ಲ, ಹಳೆ ಕಾಲ ಬಂದರೂ ಬರ್ಬೋದು ಮೇಡಮ್, ಹೇಳೋಕ್ಕಾಗಲ್ಲ. ಯಾಕೆಂದರೆ
ಮತ್ತೆ ಹಳೆ ಕಾಲ ಸೃಷ್ಟಿ ಆಗುತ್ತೆ.
ಹೇಳೋಕ್ಕಾಗಲ್ಲ. ಇವಾಗ ನೋಡ್ರಿ, ಮುದ್ದೆ ತಿಂತಿರ್ಲಿಲ್ಲ ಮೊದಲು, ಇವಾಗ ಮುದ್ದೆ ತಿನ್ನೋ ದಾರಿಗೆ ಹೋಗಿದ್ದಾರೆ.
ಹೌದು, ಮತ್ತೆ ಮುದ್ದೆ ತಿನ್ಬೇಕು.
ಅಲ್ಲಿ ಬಾಕ್ಸಲ್ಲಿ ಹಾಕಿದ್ದೀನಿ, ಎಲ್ಲ ಸಂಘ ಸಂಸ್ಥೆಯಲ್ಲಿ ಇಂಥವ್ರು ಬಂದಿಲ್ಲ ಅನ್ನಂಗಿಲ್ಲ.
ಹಾಂ ಹಾಂ
ಇವರು ಮಾಧ್ಯಮದವರು ಅಷ್ಟೇ, ನೂರಾರು ಜನ ಬಂದು ಆ ಶಾಲೆ ಮಕ್ಕಳು ಕ ಕನ್ನಡ ಮಾತಾಡೋದನ್ನ ನೋಡಿ.
ಹಾಂ
ಇದೇ ಟೆಂಟ್ ಶಾಲೆ.
ಸರ್, ಇವತ್ತಿಗೂ ಹೀಗೆ ಇದೆಯಾ ಶಾಲೆ ಇದು?
ಇಲ್ಲ, ಅದು ತಾತ್ಕಾಲಿಕ ಶಾಲೆ.
ಹ್ಞೂ
ಅಲ್ಲಿ ಮಕ್ಕಳು ಕನ್ಸ್ಟ್ರಕ್ಷನ್ ಮುಗೀತು, ಒಂದು ಆರು ವರ್ಷ ನಿರಂತರವಾಗಿ ನಡೀತು.
ಹಾಂ ಹಾಂ
ಅವ್ರನ್ನ ಒಂಟೆ ಯಾರಾದರೂ ಒಂಟೆಗಳೆಲ್ಲ ಕರೆಸಿದ್ದೆ ನೋಡಿ, ಎಮ್ ಎಲ್ ಎಗಳಿರ್ಬೋದು, ಎಮ್ ಪಿಗಳಿರ್ಬೋದು.
ಹಾಂ
ಆಮೇಲೆ ಒಂದು ದುರ್ಘಟನೆ ಆಗೋಯಿತು. ಒಂದು ದಿವಸ ಈ ಮಗು ಒಂದು ಎರಡನೇ ತರಗತಿ ಓದ್ತಾಯಿತ್ತು.
ಹಾಂ ಹಾಂ
ಅಪಘಾತ ಆಗಿ ವೇಸ್ಟ್ ದ್ರಾಕ್ಷಿ ಬಿಸಾಕ್ತಾಯಿದ್ರು ರೋಡಲ್ಲಿ, ನಾಗಾರ್ಜುನ ಕಾಲೇಜ್ ಹತ್ರ.
ಹ್ಞೂ ಹಾಂ ಹಾಂ
ಅದು ಎತ್ಕೊಳಕ್ಕೆ ಹೋಗಿ ಒಬ್ಬ ಹುಡುಗ ತಳ್ಳಿಬಿಟ್ಟು ಈ ಮಗುಗೆ ಸಿರಿಸ ಅಂತ ಹೇಳಿ ಕಾಲು ಕಟ್ಟಾಗ್ಬಿಡ್ತು.
ಕಾಲೋಡು. ಹಾಂ
ಆವಾಗ ಆ ಕಾಲೇಜ್ನಲ್ಲಿ ಯಾರೋ ಕೂರ್ಗಿನ ಹುಡುಗರು ಅಲ್ಲಿ ಟೀ ಕಾಫಿ ಕುಡಿಯೋಕ್ಕೆ ಬಂದಾಗ ಆ ಅಪಘಾತ ಆಗಿದ್ದನ್ನ ಚಿಕ್ಕಬಳ್ಳಾಪುರ ಎಲ್ಲ ತೋರಿಸ್ತಾರೆ.
ಹ್ಞೂ ಹ್ಞೂ
ಇದಾಗಲ್ಲ. ಆಮೇಲೆ ಈಸ ಅಸ್ಮತ್ ಆಸ್ಪತ್ರೆಯಲ್ಲಿ ಕಾಲು ತೆಗೆದು ಬಿಡ್ತಾರೆ.
ಹಾಂ
ಆ ಮಗು ಅವ್ರ ತಂದೆಗೆ ಫೋನ್ ಮಾಡಿ ಕರೆದು ಬಂದಾಗ, ಅಪ್ಪ ನೀನು ಅಳಬೇಡ, ನನಗೂ ಅಳು ಬರುತ್ತೆ ಅಂತ ಹೇಳ್ತಾಯಿತ್ತು ಆ ಮಗು ಕಾಲು ಕಟ್ಟಾದಾಗ.
ಹ್ಞೂ ಸರ್, ಈ ಆಗ ಇದೆಲ್ಲ ಟೆಂಟ್ ಹಾಕ್ದಾಗ ಈ ಥರ ಕುದ್ ಒಂಟೆ ಮೇಲೆ ಕೂರಿಸ್ಕೊಂಡು.
ಇನ್ನು ಅಲ್ಲಿ ಗಣೇಶ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನೆಲ್ಲ ಆಚರಣೆ ಮಾಡೇನಿ.
ಹಾಂ ಸರ್, ಎಷ್ಟು ಚೆನ್ನಾಗಿದೆ ಅಲ್ಲ ಸರ್ ಈ ಫೋಟೋ ನೋಡ್ತಾ ಇದ್ರೆ ಎಷ್ಟು ಇಮ್ಯಾಜಿನೇಷನ್.
ಒಂಟೆಗೆ ಇಲ್ಲ, ಅವಾಗ ಯಾರೋ ಸಿನಿಮಾ ತೆಗಿಬೇಕು ಅಂತ ಬಂದರು, ನಾನು ಇಲಾಖೆಯಲ್ಲಿ ಪರ್ಮಿಷನ್ ತೊಗೊಂಡು ಬರ್ರಿ ಅಂದೆ.
ಹಾಂ ಹಾಂ
ಯೂಟ್ಯೂಬ್ ಮಾಡೋರು. ಅಲ್ಲಿ ಜೀವನ ನೋಡಿದ್ದೀನಿ ಮೇಡಮ್, ಏನೂ ಇಲ್ಲ.
ಹಾಂ ಹೌದು.
ಉಸಿರಾಡೋ ತನಕ ನಾನು ನನ್ನದು ಎಂಬ ಮಮಕಾರ ಅಂತ ರಾಜ್ಕುಮಾರ್ ಹೇಳ್ತಾರಲ್ಲ, ಇರೋದ್ರಲ್ಲಿ ಏನಾದರೂ ಒಂದಿಷ್ಟು ಮಾಡಿಬಿಡ್ಬೇಕಷ್ಟೆ.
ಹ್ಞೂ ಹ್ಞೂ ಸರ್, ಎಷ್ಟು ಚೆನ್ನಾಗಿದೆ ಸರ್ ಈ ಬಾಲ್ಯ.
ನೋಡಿ ಮೇಡಮ್, ಈ ಮಕ್ಕಳು ಆಮೇಲೆ ಆನ ನೋಡಿ, ಅಲ್ಲೇ ಅಲ್ಲೇ ಸುಡೋದು, ಅಲ್ಲೇ ತಿನ್ನೋದು, ಆ ಥರ.
ಹಾಂ
ಅಲ್ಲಿ ಎರಡು ಮ್ಯಾಗ್ಝೈನ್ ಬಿಡುಗಡೆ ಮಾಡಿದೆ. ಇದು ಎಪ್ಪತ್ತೇಳನೇ ಇಸ್ವಿ ಫೋಟೋ ಇದು. ಲಕ್ಷ ದೀಪೋತ್ಸವ ಮಾಡ್ತಾರೆ ವೇಣುಗೋಪಾಲ್ ಅಂತ, ಎಪ್ಪತ್ತೇಳನೇ ಇಸ್ವಿ ಇದು,
ಹಾಂ ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ.
ಭಾಳ ಗ್ರ್ಯಾಂಡ್. ನನಗೆ ದೇವನಹಳ್ಳಿಗೆ ರಾಜೀವ್ ಗಾಂಧಿ ಬಂದಿರೋದೆಲ್ಲ ಫೋಟೋ ಕಲೆಕ್ಟ್ ಮಾಡಿದ್ದೀನಿ, ಅದೊಂದು ಬುಕ್ ಮಾಡಬೇಕು ಅಂತ.
ಹಾಂ ಎಷ್ಟನೇ ಇಸ್ವಿಲಿ ಬಂದಿದೆ ಸರ್ ದೇವನಹಳ್ಳಿಗೆ ರಾಜೀವ್ ಗಾಂಧಿ ಅವರು?
ಸಾವಿರದ ಒಂಬೈನೂರ ಎಂಬತ್ತೈದು ನವಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು ಸಾರ್ಕ್ ಸಮ್ಮೇಳನ ನಡೀತದೆ ಅದೇ ನಂದಿ ಬೆಟ್ಟದಲ್ಲಿ.
ಹಾಂ ಹಾಂ
ಅವಾಗೆಲ್ಲ ಇದನ್ನು ಅದ್ಧೂರಿಯಾಗಿ ಲೈಟಿಂಗ್ ಮಾಡಿ ಮಾಡಿರ್ತಾರೆ.
ಹಾಂ
ಆವಾಗ ಬಂದಿದ್ದು ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ ಅವರು. ಹಾಂ
ಈಗ ನೋಡಿ ಸಿದ್ದರಾಮಯ್ಯನವ್ರು ಇರ್ಬೋದು, ಇವರು ಅಬ್ದುಲ್ ಕಲಾಂ ಪಕ್ಕದಳ್ಳಿಲಿ ಇವರು ಎಣ್ಣೆ ತೆಗಿತಾರೆ, ಅವ್ರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾಂ ಹಾಂ
ನನ್ನ ತಾಲೂಕಿಂದು ಏನೋ ಅಲ್ಪ ಸ್ವಲ್ಪ ಮಾಹಿತಿ ನೋಡಿ. ದೊರೆಸ್ವಾಮಿಯವರು ದೇವನಹಳ್ಳಿ ಬಂದಿರೋದು.
ಹ್ಞೂ
ಇವರು ಹಿಂದೆ ಇದ್ರಲ್ಲ ಸಾಹಿತ್ಯ ಪರಿಷತ್
ಹಾಂ ಸರ್.
ಜೋಶಿ ಅವರಿಗೆ ನಮ್ಮ ಮುಂಚಿತವಾಗಿ.
ಹ್ಞೂ
ಇದೆಲ್ಲ ನನ್ನ ತಾಲೂಕಿಂದ. ಇದು ನೋಡಿ ಲಕ್ಷ, ಇವೆಲ್ಲ ಮೂರು ಥರ ಒಡವೆ ಇರ್ತದೆ.
ಹಾಂ
ಒಂದು ವಜ್ರ ಖಚಿತ, ಬೆಳ್ಳಿದು, ಈ ಥರ ಮೂರು ಥರ ಒಡವೆ ಹಾಕಿ ಮೆರವಣಿಗೆ ಮಾಡ್ತಾರೆ.
ಹಾಂ
ಸಿ ಇವರು ಸಿ ಅಶ್ವಥ್ ಇದಕ್ಕೆ ಬಂದಿದ್ದಿದ್ದು. ಇದೊಂದು ಫೋಟೋಗ್ರಫಿ ಪುಸ್ತಕ ಮಾಡಬೇಕು ಅಂತ ನನ್ನ ಕನಸೈತೆ. ಅದಕ್ಕೆ
ಸರ್, ಅಂದರೆ ಸುಮಾರು ಗಣ್ಯರು ಹುಟ್ಟಿರೋ ಸ್ಥಳ, ಸುಮಾರು ಗಣ್ಯರು ಇಲ್ಲಿ ಬಂದು ಹೋಗಿರುವಂತಹ ಇತಿಹಾಸ ಇರುವಂತಹ ಸ್ಥಳ ದೇವ್ ನಮ್ಮ ದೇವನಹಳ್ಳಿ.
ಹೌದು, ದೇವನಹಳ್ಳಿ ಇವಾಗ ನಮ್ಮ ಸಾಹಿತಿಗಳಾದಂಥ ಖ್ಯಾತ ಸಾಹಿತಿ ಡಿ ವಿ ಜಿ ಅವರ ಊರು ದೇವನಹಳ್ಳಿ.
ಹಾಂ ಸರ್, ಇವತ್ತಿಗೆ ಅವ್ರ ಮನೆ ತೋರ್ಸೋದಕ್ಕಾಗುತ್ತಾ?
ಆಮೇಲೆ
ಅವ್ರು ಇಂಥ ಸ್ಥಳದಲ್ಲಿ ಇದ್ರು?
ಇಲ್ಲ, ಈಗ ಏನಾಗುತ್ತೆ ಅಂದರೆ ಮನುಷ್ಯ ವಲಸೆ ಜೀವಿ.
ಹೌದು.
ಈಗ ಇಲ್ಲಿರ್ತಾನೆ, ಅವನು ಹೊಟ್ಟೆಪಾಡಿಗೋಸ್ಕರನೋ ಇನ್ನೊಂದು ಉದ್ಯೋಗ ನಿಮಿತ್ತನೋ ಬೇರೆಡೆ ಹೋಗ್ತಾನೆ. ಅಲ್ಲಿ ಹೋದಾಗ ಅವನ ಮಕ್ಳ ಎಜುಕೇಷನ್ನು ಏನೋ ಇರುತ್ತೆ, ಅಲ್ಲೇ ಸೆಟ್ಲಾಗೋಣ ಅಂತ ಹೇಳಿ ಅಲ್ಲೇ ಸೆಟ್ಲಾಗ್ಬಿಡ್ತಾರೆ. ಯಾಕೆಂದರೆ ಬದುಕು
ಒಟ್ಟಾರೆಯಾಗಿ ಡಿ ವಿ ಜಿ ಅವರು ಹುಟ್ಟಿದೂರು ದೇವನಹಳ್ಳಿ.
ದೇವನಹಳ್ಳಿ, ಸೋಮತ್ನಹಳ್ಳಿ ಅಂತ ಹಳ್ಳಿ ಬರ್ತದೆ.
ಹ್ಮ್
ಅವರು ತಾತ ಬಂದು, ಅವರು ಪೂರ್ವಿಕರು ಬಂದು ತಮಿಳ್ನಾಡಿಂದ ಬರ್ತಾರೆ. ಆ ಮುಳುಬಾಗ್ಲಲ್ಲಿ ವಾಸ ಇರ್ತಾರೆ.
ಹ್ಮ್
ವಾಸ ಇದ್ದು ಅವ್ರ ತಾತ ಇದು ಸಿರಸ್ತೆದಾರಾಗಿರ್ತಾರೆ ಹಿಂದಿನ ಕಾಲ, ಬ್ರಿಟಿಷ್ ಕಾಲದಲ್ಲಿ.
ಹ್ಮ್
ಆವಾಗ ಇಲ್ಲಿ ಸೋಮುತ್ತನಹಳ್ಳಿ ಅಂತ ದೇವನಹಳ್ಳಿ ತಾಲೂಕಲ್ಲಿದೆ. ಇಲ್ಲಿಂದ ಅವರು ಎಲ್ಲ ಎಜುಕೇಷನ್ ಮುಗಿಸಿ ಇವತ್ತು ಮಂಕುತಿಮ್ಮನ ಕಗ್ಗ ಅಂತ ಓದ್ಬಿಟ್ರೆ ಮನುಷ್ಯ ಅವನ ಜೀವನನೇ ಬದಲಾಗ್ತದೆ.
ಹ್ಮ್
ನೋಡಿ, ಇಲ್ಲಿ ನಮ್ಮ ದೇವನಹಳ್ಳಿಲಿ ಫಾರಿನ್ಗೆ ಹೋಗುತ್ತೆ ಮಡಿಕೆ.
ಇವತ್ತಿಗೂ ರಫ್ತಿದ್ಯಾ ಸರ್?
ಅವರು ಬೆಂಗಳೂರು, ಹೌದು, ಇದು ಘಟಮ್ ಅಂತ ಹೇಳಿ ಇದ್ರ ಫ್ಲೈಟಲ್ಲಿ ಹೋಗ್ತದೆ.
ಹ್ಮ್ ಪರಿಚಯ ಮಾಡಿಸ್ಬೋದಾ ಸರ್ ಇವತ್ತಿದ್ರ ನಮಗೆ?
ಅವರೆಲ್ಲ ಬೆಂಗಳೂರಾಗಿದ್ದಾರೆ, ಹಿಂದೆ ಸಿಕ್ಕಿದ್ರು ಅವ್ರದ್ದು.
ಹಾಂ.
ನೋಡಿ, ಇವರು ಸ್ವ ಎಮ್ ಎಲ್ ಎ ಆಗಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರು ಸೂರಂ ರಾಮಯ್ಯ ಅಂತೇಳಿ.
ಹ್ಮ್
ಮೊದಲು ಬೆಂಗಳೂರು ಉತ್ತರ, ಹೊಸಕೋಟೆ, ದೇವನಹಳ್ಳಿ ಸೇರಿ ಒಂದು ಕ್ಷೇತ್ರ ಆಗಿತ್ತು.
ಹಾಂ ಹ್ಮ್ ಕ್ಷೇತ್ರ.
ಆಮೇಲೆ ಎರಡನೇ ಇದಕ್ಕೆ ದ್ವಿಸದಸ್ಯತ್ವ ಅಂತ ಬರ್ತದೆ.
ಹಾಂ
ಅದು ಈಗ ಉದಾಹರಣೆ ಹೊಸಕೋಟೆ ದೇವನಹಳ್ಳಿ ಸೇರಿ ಇಬ್ಬರು ಎಮ್ ಎಲ್ ಎ ಇರ್ತಿದ್ರು.
ಹ್ಮ್
ಆಮೇಲೆ ದೇವನಹಳ್ಳಿ ಕ್ಷೇತ್ರ ಆಗುತ್ತೆ. ನಮ್ಮ ದೇವನಹಳ್ಳಿಲಿ ಎಮ್ ಎಲ್ ಎಗಳು ಯಾರ್ಯಾರಾಗಿದ್ದಾರೆ ಎಲ್ಲ ಮಾಹಿತಿ ಕೊಡಬಲ್ಲೆ.
ಹ್ಮ್ ಹ್ಮ್
ನನ್ನ ಶಾಲೆಯಲ್ಲಿ ಪಲ್ಸ್ ಪೋಲಿಯೋ ಇರಲಿ.
ಹಾಂ ಸರ್.
ನೋಡಿ, ಇವರು ಅಧೀನ ಕಾರ್ಯದರ್ಶಿ ಡೆಲ್ಲಿಯಿಂದ ಬಂದರು, ಸುಶೀಲ್ ಕುಮಾರ್ ಅಂತ ಹೇಳಿ.
ಹ್ಮ್
ಇವರು ತುಂಬ ಫ್ಲೈಟಲ್ಲಿ ಬಂದು ಬಂದಿದ್ದರು ನನ್ನ ಶಾಲೆಗೆ.
ಹ್ಮ್
ಇವ್ರ ಹಿಂದೆ ಹತ್ತಾರು ಜನ ಡಿ ಡಿ ಪಿ ಕಮಿಷನರ್ಗಳೆಲ್ಲ ಬಂದಿದ್ರು. ಇವರೇ ಟೀಚಿಂಗ್ ಏಡ್ಸ್.
ಸರ್, ಇವತ್ತು ಈ ಒಂದು ಟೀಚಿಂಗ್ ಆಗಲಿ, ಪ್ರಕೃತಿ ಆಗಲಿ, ಪರಿಸರ ಏನೂ ಇಲ್ಲ ಅಲ್ವಾ ಸರ್ ಇವತ್ತು?
ಮೇಡಮ್, ಇವಾಗ ಶಿಕ್ಷಣ ಅಂದರೆ ಏನಿತ್ತು ಗೊತ್ತಾ, ಹಿಂದೆ ನಮ್ಮ ಮಾಸ್ಟ್ರುಗಳಿದ್ದಾರೆಲ್ಲ, ಆ ಮಾಸ್ಟ್ರು ಅಂದರೆ ಅಷ್ಟೇ ಗೌರವ ಇತ್ತು.
ಹಾಂ
ಮಾಸ್ಟ್ರುಗಳು ಹಾಗೇ ಇದ್ದರು.
ಹ್ಮ್
ಅವರು ಮಕ್ಳಿಗೆ ತುಂಬ ಗೌರವನೇ ಜನಗಳು ಇಟ್ಕೊಂಡಿದ್ರು, ಪೋಷಕರು ಇಟ್ಕೊಂಡಿದ್ರು. ಇವತ್ತು ಶಿಕ್ಷಕರಲ್ಲಿ ಯಾರೋ ಒಬ್ಬರು ತಪ್ಪು ಮಾಡೋದ್ರನ್ನ ಎಲ್ಲರನ್ನೂ ಒಂದೇ ಥರ ನೋಡೋದಾಗಿದೆ.
ಹೌದು
ಆಮೇಲೆ ಇವಾಗ ಹೊಡೆಯಂಗಿಲ್ಲ ಅಂದರೆ, ಈಗ ನಾನು ತಪ್ಪು ಮಾಡಿದ್ರೆ ನೀವು ಹೇಳಲೇಬಾರ್ದಾ? ಮೇಷ್ಟ್ರಾದ್ರೆ ಏನಂತೆ, ನನ್ನ ತಪ್ಪನ್ನು ನೀವು ಎತ್ತಿಡಿಬಾರ್ದಾ?
ಹೌದು.
ಅಲ್ಲವರ ಅಪ್ಪ ಮಾಡಿದ್ರು ತಪ್ಪೇ, ಮಗ ಮಾಡಿದ್ರು ತಪ್ಪೆ, ತಪ್ಪು ತಪ್ಪೆ.
ಮಗ ಮಾಡಿದ್ರು ತಪ್ಪೆ. ಇವತ್ತು ಮಾಸ್ಟರ್ ಶಿಕ್ಷಕರಿಗೆ ಭಯ ಪಡೋ ಸ್ಟೂಡೆಂಟೇ ಇಲ್ಲ ಸರ್ ಇವತ್ತು.
ಇಲ್ಲ, ವ್ಯವಸ್ಥೆ ಹಂಗಾಗೋಯ್ತು.
ಹೌದು.
ಯಥಾ ರಾಜ ತಥಾ ಪ್ರಜಾ.
ತಥಾ ಪ್ರಜಾ.
ಹ್ಞೂ ಬೇರೆ ಬೇರೆ ಸ್ಕೂಲಿಗೆ ಕರ್ಕೊಂಡೋಗಿನ, ಪಕ್ಕ ಶಾಲೆಗೆಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಂದಿ ಹಿಲ್ಸಲ್ಲಿ ಸಾರ್ಕ್ ಸಮ್ಮೇಳನ ನಡೀತದೆ, ನವಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು.
ಹಾಂ ಹಾಂ ಆ ಟೈಮಲ್ಲಿ ಬಂದಿದ್ರಿ. ಹಾಂ
ಅಲ್ಲಿ ಏಳು ಕಂಬ ನೆಟ್ಟಿದ್ದಾರೆ, ಇವಾಗಲೂ ಇದೆ.
ಹಾಂ.
ಅಂದರೆ ಅವಾಗ ಬಂದಾಗ ಇಲ್ಲಿ ದೇವನಹಳ್ಳಿಯವರು welcome ಮಾಡಿರ್ತಾರೆ.
ಹಾಂ,
ರಾಜ್ಕುಮಾರ್ ಅವರು ದೇವನಹಳ್ಳಿಗೆ ಬಂದಿದ್ದಾರೆ.
ಇಲ್ಲಿದ್ದಾರಲ್ಲ ಸರ್ ಪುನೀತ್ ರಾಜ್ಕುಮಾರ್ ಅಲ್ಲ ಸರ್? ರಾಘವೇಂದ್ರ ರಾಜ್ಕುಮಾರು, ಪುನೀತ್ ರಾಜ್ಕುಮಾರು.
ಹಾಂ ಹೌದು.
ಹ್ಞೂ, ದೇವನಹಳ್ಳಿಗೆ ಬಂದಿರುವಂಥ ಸಂದರ್ಭ ಸರ್.
ಹ್ಞೂ ನೋಡಿ, ಇವರು ಆಹುತಿ ಅವರು ದೇವತಾ ಮನುಷ್ಯ ಶೂಟಿಂಗು ಇಲ್ಲಿ ಬಯಲು ಬಂದಿಖಾನೆ ಐತೆ ಅಂತ, ಅದ್ರದ್ದು ಒಂದು ಸಲ ಶ ಇದು ಮಾಡಿ, ಭಾಳ ಚೆನ್ನಾಗಿದೆ.
ಈ ಕಡೆ ರಾಜ್ಕುಮಾರ್ ಅವರಲ್ಲ? ಹ್ಞೂ ಹಾಂ, Okay sir.
Jailer ಗೊತ್ತು, ಒಳ್ಳೆ ಸುದ್ದಿ ಮಾಡಬೇಕು.
ಹಾಂ, Okay sir.
ನಾನು ಅವಾಗವಾಗ ಹೋಗ್ತೀನಿ. ನೋಡಿ, ಶಿವರಾಮ್ ಕಾರಂತ ದೇವನಹಳ್ಳಿ ಕ ವಿಜಯಪುರಕ್ಕೆ ಬಂದಿರೋದು.
ಹಾಂ,
ನೋಡಿ, ಇದು ಲೋಹಿತಾಶ್ವ ಅಂತ ಹೇಳಿ ಸಿನಿಮಾ ಅವರು ಇಲ್ಲಿ ಪ್ರೊಫೆ ಲೆಕ್ಚರರ್ ಆಗಿದ್ದರು.
ಆ್ಯಕ್ಟರ್.
ನಮ್ಮ ಮಿಸಸ್ಗೂ ಫಸ್ಟು ಡಿಗ್ರಿ ಕಾಲೇಜ್ ಆದಾಗ ಆ ಫೋಟೋ.
ಹಾಂ, ಲೆಕ್ಚರು.
ಶಿವಕುಮಾರ್ ಸ್ವಾಮಿ ದೇವನಹಳ್ಳಿಗೆ ಬಂದಿರೋದು.
ಸರ್, ಎಂತೆಂಥ ಮಹಾಗಣ್ಯ ವ್ಯಕ್ತಿಗಳು ದೇವನಹಳ್ಳಿಗೆ ಬಂದಿದ್ದಾರೆ, ಹುಟ್ಟಿದ್ದಾರೆ, ಎಂಥ ಇತಿಹಾಸ ಇದೆ ಸರ್ ದೇವನಹಳ್ಳಿ.
ಮೇಡಮ್, ಪ್ರತಿಯೊಬ್ಬರಲ್ಲೂ ಒಂದು ಪ್ರತಿಭೆ ಇರುತ್ತೆ, ನ್ಯೂನತೆಯೂ ಇರುತ್ತೆ.
ಹಾಂ, ಹೌದು
ನ್ಯೂನತೆನ ನಾವು ಯಾವತ್ತೂ ಎತ್ಕೊಬಾರ್ದು, ವೇಸ್ಟ್ ಅದು.
ಹೌದು
ಇವಾಗ ಮನುಷ್ಯ ಅಂದಮೇಲೆ ಎಡವೋದು, ಜಾರೋದು, ಬೀಳೋದು, ಮಿಸ್ಟೇಕ್ ಮಾಡೋದು ಇದ್ದೇ ಇರುತ್ತೆ.
ಹೌದು ಸರ್.
ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಲ್ಲಿ ಪೂರ್ಣ ಪ್ರಜ್ಞಾ ಅಂತ ಹೇಳಿ ಒಂದು ರಿಸರ್ಚ್ ಕಾಲೇಜ್ ಇದೆ ಇಲ್ಲೇ ದೇವನಹಳ್ಳಿಲಿ.
ಹಾಂ ಹಾಂ ಹಾಂ
ಇದು ಉದ್ಘಾಟನೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರ್ತಾರೆ. ಇವರು ಲಾಲ್ ಕೃಷ್ಣ ಅಡ್ವಾಣಿ ಇದನ್ನು ಮಾಡೋ ಶಂಕುಸ್ಥಾಪನೆಗೆ ಬರ್ತಾರೆ. ಅದರ ಫೋಟೋಸ್. ಆವಾಗ ರಾಮಕೃಷ್ಣ ಹೆಗಡೆ ಅವರು ಇರ್ತಾರೆ.
ಹ್ಞೂ
ಇವರು ದೊಡ್ಡ ಸಾಹಿತಿಗಳು, ಕೋಟೆಯಲ್ಲಿದ್ದರು.
ಹಾಂ
ಅವ್ರ ಹೆಸರು ಇವರು ದೇವನಹಳ್ಳಿಲಿ ಒಂದು ಶಿಲ್ಪಕಲಾ ಶಾಲೆ ಇದೆ, ಅವ್ರಿಗೆ ರಾಷ್ಟ್ರ ಮಟ್ಟದಲ್ಲೇ ಅವಾರ್ಡ್ ಆಗಿದೆ.
ಹಾಂ. ಇವತ್ತು ಇದೆಯಾ ಸರ್ ಆ ಶಾಲೆ?
ಇದೆ, ಒಂದು ಸಲ ಕರ್ಕೊಂಡು ಹೋಗ್ತೀನಿ.
Okay sir.
ಹನುಮಂತಾಚಾರ್ಯರು ಅಂತೇಳಿ.
ಹ್ಞೂ,
ಇವರು ಜಾಲಪ್ಪನವರು, ಆರ್ ಎಲ್ ಜಾಲಪ್ಪನವರು. ದೇವರಾಜ ಇದೆ. ದೇವನಹಳ್ಳಿಗೆ ಬಂದಾಗ ನಾನು ಸ ಇದು ಪುಸ್ ಇದು ರಾಜ್ಕುಮಾರ್ ಅವ್ರದ್ದೇ.
ಅಣ್ಣವರಿದ್ದಾರೆ.
ಹ್ಞೂ ಇವರು ಪೈಲ್ವಾನ್ರು. ಇಲ್ಲೊಂದು ದೇವ್ಗಳು ಕಟ್ಟಿದ ದೇವಸ್ಥಾನ ಅಂತ ಹೇಳ್ತಾರೆ.
ಅಂದರೆ
ಇವರು ಎಸ್ ಎಂ ಕೃಷ್ಣ ದೇವನಹಳ್ಳಿ ಚಕ್ಕೋತ ಅಂದರೆ ಈಗ ನಂಜನಗೂಡಿನ ರಸಬಾಳೆ ಪದ್ಯ ಕೇಳಿದ್ದೀರಲ್ಲ, ಇದು ಟಿಪ್ಪು ಹೈದರ ಅಂದರೆ ಮೊದಲಿಂದಲೂ ಇತ್ತು ಚಕ್ಕೋತ.
ಹಾಂ ಹಾಂ ಸರ್. ಹಾಂ
ಹೊಸ ತಳಿಗಳನ್ನು ಟಿಪ್ಪು ಹೈದರಾಲಿ ಕಾಲದಲ್ಲಿ ತರ್ತಾರೆ.
ಹಾಂ
ಇವರು ಎಸ್ ಎಂ ಕೃಷ್ಣ ಅವರ ಬ್ರದರ್ ಶಂಕರ್ ಅಂತ ಹೇಳಿ ತೀರೋದ್ರು.
ಹಾಂ,
ಅವರು ಈ ತೋಟದಲ್ಲಿ ಅವಾಗ ಕಸಿ ಮಾಡೋಕ್ಕೆ ಅಂತೇಳಿ ಇಲ್ಲಿ ಬಂದಿರ್ತಾರೆ.
ಅವ್ರ ತೋಟದಲ್ಲಿ ಕಸಿ ಮಾಡೋದು ಈಗಲೂ ಇದೆಯಾ ಸರ್ ಆ ತೋಟ?
ಇಲ್ಲೇ ಇಲ್ಲೇ ದೇವನಹಳ್ಳಿಲಿ. ಅದು ಎಲ್ಲ ತೋಟ ಐತೆ, ಕರ್ಕೊಂಡೋಗ್ತೀನಿ.
ಓಕೆ.
ಇವರು ಸಿ ಎನ್ ಎಸ್, ಅದೇ ಚನ್ನಹಳ್ಳಿ ನಾರಾಯಣ ಸ್ವಾಮಿ ಎಂ ಪಿ ಆಗಿದ್ರಲ್ಲ ಮೇಡಮ್.
ಹಾಂ ಸರ್.
ಇವರು ಇಲ್ಲೇ ದೊಡ್ಡ ಸಾಗರಳ್ಳಿಲಿ ಮದುವೆ ಆಗಿರೋದು.
ಹ್ಞೂ,
ಇವ್ರು ಗೊತ್ತಲ್ಲ?
Comedy artist.
ಇವರು ವೇಣುಗೋಪಾಲ ಅರ್ಚಕರು, ಹಿಂದೆ ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲದಲ್ಲಿದ್ದವರು, ಅವರಿಲ್ಲ ಈಗ.
ಹಾಂ
ಇದು ಕಾರೇಹಳ್ಳಿಗೆ ಪಿ ಡಿ ಒ ಇವರು, ಪ್ರಶಸ್ತಿ ಬಂದಿತ್ತು ಗಾಂಧಿ ಇದರಲ್ಲಿ. ಡಿ ಕೆ ಶಿವಕುಮಾರ್ ಅವರು ದೇವನಹಳ್ಳಿಗೆ ಬಂದಿರೋದು. ಇವರು ದೇವನಹಳ್ಳಿಗೆ ಬಂದಿರೋದು. ಇದೇ ರಾಣಿ ಕ್ರಾಸ್ ಫಸ್ಟ್ ಇದ್ದಿದ್ದು.
ಹಾಂ
ರಾಜೀವ್ ಗಾಂಧಿ ಬಂದಾಗ ರಸ್ತೆ ಅಗಲೀಕರಣದಲ್ಲಿ ಹೊರಟೋತದೆ.
ಹಾಂ ಈಗಿದಿಲ್ಲ ಸರ್.
ಈಗ ಅದೇ ಹೇಳಿನಲ್ಲ, ಅದನ್ನು ಮಾಡಿಸಿದ್ದೀನಿ.
ಹಾಂ ಹಾಂ
ಒಂದೂವರೆ ಸಾವಿರ ಜನ ಸಹಿ ಸಂಗ್ರಹ ಮಾಡಿ ರಾಮಕೃಷ್ಣ ಹೆಗ್ಡೆ ಅವರು ದೇವನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಈಗಿದೆ ಕಲ್ಲು, ಅದು ಉದ್ಘಾಟನೆ ಮಾಡಿರೋದು.
ಹಾಂ ಹಾಂ
ಇದು ಶಿವಕುಮಾರ ಸ್ವಾಮಿ ಬಂದಿರೋದು. ಹೆಗ್ಡೆಯವರು ವೇಣುಗೋಪಾಲ ಸ್ವಾಮಿಗೆ ಬಂದಿರೋದು.
ಹಾಂ ಸರ್, ಎಷ್ಟು ಸಾವಿರ ವರ್ಷದ್ದಿದೆಲ್ಲ ಫೋಟೋಸ್?
ಅಲ್ಲ, ಇದೊಂದು ಐವತ್ತರವತ್ತು ವರ್ಷದ ಹಳೆ ಫೋಟೋಗಳು.
ಹಾಂ
ಇದು ರಾಜ್ಕುಮಾರ್ ಅವ್ರಿಗೆ ವಿಜಯಪುರದಲ್ಲಿ ಸನ್ಮಾನ ಮಾಡಿರೋದು.
ಎಷ್ಟು ಚೆನ್ನಾಗಿದೆ ಸರ್.
ನೋಡಿ, ಜಗಜೀವನ್ ರಾಮ್ ಅವರು ದೇವನಹಳ್ಳಿಗೆ ಬಂದಿರೋದು.
ಅಲ್ಲೂ ಕೂಡ ಚಕೋತ ಅವರಿಗೇನೋ ಕೊಡ್ತಾ ಇರೋವಂಥ ಫೋಟೋ ಇದು.
ದೇವನಹಳ್ಳಿ ಚಕೋತ.
ಅಂದರೆ ಬ್ರಿಟಿಷ್ ತಂದಂಥ ಈ ಚಕೋತ ಇವತ್ತು ದೇವನಹಳ್ಳಿ ಚಕೋತ ಅಂತ ಫೇಮಸ್ ಆಯ್ತು ಸರ್.
ಅಲ್ಲ ಅಲ್ಲ ಅಲ್ಲ, ಇದು ಹಿಂದೆಯಿಂದ ಚಕೋತ ಇತ್ತು.
ಹಾಂ
ಆ ಸ್ವಿಟ್ಜರ್ಲ್ಯಾಂಡ್ ಹೊರದೇಶದಿಂದ ಟಿಪ್ಪು ಹೈದರಾಲಿ ಆಳ್ವಿಕೆ ಕಾಲದಲ್ಲಿ ದೇವನಹಳ್ಳಿಗೆ ಚಕೋತ ತಂದರು ಅಂತ ಇತಿಹಾಸಕಾರರು ಹೇಳ್ತಾರೆ.
ಹಾಂ
ಪುಸ್ತಕದಲ್ಲೇ ಇರ್ತದೆ, ಹೇಳ್ತೀವಿ ಅಷ್ಟೇ.
ಹ್ಞೂ
ಎನ್ ಟಿ ರಾಮರಾವ್ ಅವರು ದೇವನಹಳ್ಳಿಗೆ ಬಂದಿರೋದು. ಜೀವರಾಜ ಆಳ್ವ.
ಏನು ಸರ್ ಅದೆಲ್ಲ ಫೋಟೋಸ್ ಕಲೆಕ್ಟ್ ಮಾಡಿ ಇಟ್ಟಿದ್ದೀರಲ್ಲ ಸರ್ ಇವತ್ತು, ಇಷ್ಟು ಆಸಕ್ತಿ ಇದೆ ನಿಮಗೆ.
ಅಲ್ಲ, ಅದೊಂದು ಕೃತಿ ಮಾ ಕೃತಿ ಮಾಡೋಣ. ಅದೇ ಈಗ ಪುಸ್ತಕ ಉಳಿತದೆ, ಆ ಪುಸ್ತಕಕ್ಕೆ ಸಾವಿಲ್ಲ ಅಲ್ಲರ, ಸಾಹಿತಿ ಹೊರಟೋಗ್ತಾನೆ.
ಹೌದು ಸರ್, ಹೌದು.
ದೇವನಹಳ್ಳಿಲಿ ನಾಲ್ಕು ಜನ ನಮ್ಮನ್ನು ಮೇಷ್ಟ್ರೆ ಅನ್ನೋರು ಇದ್ದಾರೆ ಮೇಡಮ್ ಅಷ್ಟೇ. ನೋಡಿ, ಎಸ್ ಎಂ ಕೃಷ್ಣ ಅವರು ದೇವನಹಳ್ಳಿಗೆ ಬಂದಿರೋದು.
ಹಾಂ ಸರ್. ಸರ್, ಇಲ್ಲಿ ಮೂವಿ ಹಳೆ ಕಾಲದಲ್ಲಿ ಎಷ್ಟು ಮೂವಿ ಅಂದರೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವ್ರ ಕಾಲದಲ್ಲೆಲ್ಲ ಮೂವಿ. ಹಾಂ ಹಾಂ
ಬಿಜ್ವಾರ ಅಂತ ಬರ್ತದೆ, ಮಣ್ಣಿನ ಮಗನ ಯಾವುದೋ ಒಂದು ಪಿಕ್ಚರ್ ತೆಗಿತಾರೆ,
ಹಾಂ
ಭಾಳ ಹಿಟ್ಟಾಯ್ತದು. ಆ ಬೆಳೆಗಳೆಲ್ಲ ಇದು ಮಾಡ್ತಾರೆ ನೋಡ್ರಿ, ಅದು ಯಾವುದದು ಬಂಗಾರದ ಮನುಷ್ಯ, ಬಿಜ್ವಾರದಲ್ಲಿ ತೆಗಿತಾರೆ.
ಹಾಂ ಬಂಗಾರದ ಮನುಷ್ಯ. ಹಾಂ ಹಾಗೆ ಸುಮಾರು ಹದಿನೈದು ಪುಸ್ತಕಗಳನ್ನು ಬರೆದಿರುವಂತಹ ಗುರುಗಳು ಒಂದತ್ತು ಕೃತಿಗಳನ್ನು ಸಹ ಬರೆದಿದ್ದಾರಂತೆ. ಆ ಕೃತಿಗಳ ಹೆಸರುಗಳನ್ನು ಸರ್, ಕೃತಿಗಳ ಹೆಸರನ್ನ ಹೇಳಿ ಸರ್.
ನನ್ನ ಮೊದಲನೇ ಕೃತಿ ಬಂದು ಎರಡು ಸಾವಿರದ ಹದಿನೈದರಲ್ಲಿ ಹೊರತಂದೆ.
ಹಾಂ
ಅದು ಸಂಪಾದನೆ ಕೃತಿನೂ ಆಗಿರ್ತದೆ. ನನ್ನವು ಕೆಲವೊಂದು ಲೇಖನಗಳಿದ್ದಾವೆ.
ಹಾಂ
ಅದರ ಹೆಸರು ದೇವನದೊಡ್ಡಿಯಿಂದ ದೇವನಹಳ್ಳಿಯವರೆಗೆ ಅಂತ.
ಆ ದೇವನ ದೊ ಅದರ ಟೈಟ್ಲು ಕೊಡಬೇಕಾದ್ರೆ ಯಾಕೆ ಯೋಚನೆ ಮಾಡಿದೆ ಅಂದರೆ, ಸಾವಿರದ ಐನೂರ ಒಂದಕ್ಕೆ ಕೋಟೆ ನಿರ್ಮಾಣಕ್ಕಿಂತ ಮುಂಚಿತವಾಗಿ ದೇವನ ದೊಡ್ಡಿ ಅಂತ ಈ ಊರ ಹೆಸರಿರ್ತದೆ.
ದೇವನಹಳ್ಳಿ ಹೆಸರು.
ಹಾಗಾಗಿ ದೇವನ ದೊಡ್ಡಿಯಿಂದ ದೇವನಹಳ್ಳಿಯವರೆಗೆ ಅಂತೇಳಿ ಅಲ್ಲಿ ಒಂದು ನಾನ್ನೂರೈವತ್ತು ಪೇಜ್ ಇದೆ ಆ ಕೃತಿ.
ಹಳ್ಳಿ. ಹಾಂ. ಹ್ಮ್.
ಆ ಕೃತಿ ಹೊರತಂದೆ.
ಹ್ಮ್.
ಆ ಕೃತಿಯನ್ನು ನನ್ನ ಭಾಗ್ಯ ಏನಪ್ಪ ಅಂದರೆ, ನನ್ನ ಅಕ್ಷರ ಆಶ್ರಯ ಕೊಟ್ಟಂಥ ಸಿದ್ಧಗಂಗಾ ಶ್ರೀಯವರ ಅಮೃತ ಹಸ್ತದಿಂದ ಎರಡು ಸಾವಿರದ ಹದಿನೈದರಲ್ಲಿ ಬಿಡುಗಡೆ ಮಾಡಿಸ್ದೆ.
ಹಾಂ. ಶಿವಕುಮಾರ ಸ್ವಾಮೀಜಿಯವರಿಂದ.
ಅವರೇ ಬಿಡುಗಡೆ ಮಾಡಿದ್ರು.
ಹಾಂ.
ಅದು ನನ್ನ ಜೀವನದಲ್ಲಿ ಅಮೂಲ್ಯ ಭಾಗ್ಯ, ಮರೆಯೋಕ್ಕಾಗಲ್ಲ ಆ ಸಂದರ್ಭ ಅದು.
ಎಂದೂ ಮರೆಯೋಕ್ಕಾಗದಿರುವಂತಹ ಒಂದು ಸಂದರ್ಭ. ಹಾಂ.
ತದನಂತರ ನಾನು ಸುಮಾರು ನನ್ನ ಸ್ವ ಸ್ವಕೃತಿಗಳು ಒಂದು ಹನ್ನೊಂದು ತಂದಿದ್ದೀನಿ.
ಹ್ಮ್.
ಎರಡನೇ ಕೃತಿ ಬಂದು ರತ್ನಗರ್ಭ ವಸುಂಧರ ಅಂತ. ಯಾವುದೇ ಕೃತಿಕಾರ ಆಗಲಿ ಎಲ್ಲ ವಿಚಾರಗಳನ್ನು ಒಮ್ಮೆಲೆ ತರೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಕತೆ ಕಾದಂಬರಿ ಆದರೆ ಎಲ್ಲೋ ಕುಂತೋ ಕೇಳೋ ಅನ್ನೋ ಬರೀತಾರೆ. ಇತಿಹಾಸ ಅಂದರೆ ಅದಿರೋ ಕಡೆ ಹೋಗಬೇಕು, ಹತ್ತಾರು ಸಲ ಹೋಗಬೇಕು, ಅದನ್ನು ಕೆದಕಬೇಕು, ಕೇಳಬೇಕು, ಈಗ ತರಬೇಕು.
ಹ್ಮ್. ಹೌದು.
ಮೂರನೇ ಕೃತಿ ಶಾಲಾ ಕಾಲೇಜು ಮಕ್ಕಳಿಗೆ ದೇವನಹಳ್ಳಿಯ ಪ್ರ ಪ್ರವಾಸಿ ತಾಣಗಳು ಅಂತ ಒಂದು ಕೃತಿ ತಂದೆ.
ಹ್ಮ್.
ತದನಂತರ ನಾಲ್ಕಾರು ಪುಸ್ತಕಗಳು ತಂದೆ. ಒಂದು ಐದಾರು ವರ್ಷದಿಂದ ಯಾರೋ ಒಬ್ಬರು ಇತಿಹಾಸ ತಜ್ಞರಿದ್ದಾರೆ, ಅವರು ಕೋಲಾರದವರು, ಅವ್ರ ಹೆಸರು ಪ್ರೊಫೆಸರ್ ಕೆ ಆರ್ ನರಸಿಂಹನ್ ಅಂತ ಹೇಳಿ. ಅವರು ಎಲ್ಲೋ ಒಂದು ಕಡೆ ಶಾಸನ ಇದೆ ಅಂತ ಹೇಳಿ ನನಗೆ ಹಿಂಗೆ ನೋಡು ಗುರುಸಿದ್ದಪ್ಪ ಅಂತ ಹೇಳಿದ್ರು.
ಹ್ಮ್.
ಆವಾಗ ಅವರು ಈ ಶಾಸನದ ಕಡೆ ನನಗೆ ಹವ್ಯಾಸ ಬೆಳೆಯೋಕ್ಕೆ ಅವರಿಂದ ಈ ಶಾಸನ ಅಂದ್ರೇನು, ಮಾಸ್ತಿಗಲ್ಲು ಅಂದ್ರೇನು, ವೀರಗಲ್ಲು ಅಂದ್ರೇನು, ಈ ಪ ಈ ಪ್ರಾಗೈತಿಹಾಸಿಕ ನೆಲೆ ಅಂದ್ರೇನು, ಈ ಗೀಳಲ್ಲಿ ಹೋದೆ. ಸುಮಾರು ಆರು ವರ್ಷ ದೇವನಹಳ್ಳಿ ತಾಲೂಕಿನ ಪ್ರತಿಯೊಂದು ಗ್ರಾಮ ಇರ್ಬೋದು, ಹಳ್ಳಿ ಇರ್ಬೋದು, ಬೆಟ್ಟ ಗುಡ್ಡ, ಹೊಲ ಗದ್ದೆ, ಕೆರೆ ಇರ್ಬೋದು, ಎಲ್ಲ ಕಡೆ ಅಲೆದಾಡಿ ನನ್ನ ಟಿ ವಿ ಎಸ್ಸಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಅಪ್ರಕಟಿತ ಶಾಸನಗಳನ್ನು ಪತ್ ಹೌದು, ನನಗೆ ಸೈಕಲ್ಲೇ ತುಳಿಯೋಕ್ಕೆ ಬರಲ್ಲ.
ಇವತ್ತು ಟಿ ವಿ ಎಸ್ ಅಲ್ಲೇ ಓಡಾಡ್ತೀರಾ?
ನನ್ನ ಮಗಳು ಹೇಗೋ ಒಂದು ಟಿ ವಿ ಎಸ್ಸು ಅದು ಓಡಿಸೋದು ಕಲ್ತಿದ್ದೀನಿ, ನನಗೆ ಬೇರೆ ಗಾಡಿ ಓಡ್ಸೋಕ್ಕೆ ಬರಲ್ಲ.
ಟಿ ವಿ ಎಸ್. ಹಾಂ.
ಆಮೇಲೆ ದೇವನಹಳ್ಳಿ ತಾಲೂಕಲ್ಲಿ ಬಿ ಎಲ್ ರೈಸವ್ರ ಕಾಲದಲ್ಲಿ ಎಂಬತ್ತೊಂದು ಶಾಸನಗಳನ್ನು ದಾಖಲು ಮಾಡಿದ್ದಾರೆ.
ಹ್ಮ್.
ನಾನು ಹೀಗೆ ನನ್ನ ಓಡಾಟದಿಂದಾಗಿ ಸುಮಾರು ಆರು ವರ್ಷದಲ್ಲಿ ಒಂದು ಅರವತ್ತಕ್ಕೂ ಹೆಚ್ಚು ಶಾಸನಗಳನ್ನು, ಅಪ್ರಕಟಿತ ಶಾಸನಗಳು, ದಾಖಲಾಗಲೇ ಇರೋದು, ಮಣ್ಣಲ್ಲಿ ಮುಚ್ಚೋಗಿರೋದು, ಒಂದು ಹಳ್ಳಿಗೆ ಹೋಗೋದು, ಇದು ನಿಮ್ಮೂರಲ್ಲಿ ಶಾಸನ ಇದೆಯಾ, ವೀರಗಲ್ಲು ಇದೆಯಾ, ಯಾಕೆಂದರೆ ನಾನು ಈ ಹಳ್ಳೀಲಿ ಅಲ್ಪ ಸ್ವಲ್ಪ ಎಲ್ಲ ಜನಕ್ಕೂ ಮೇಷ್ಟ್ರು ಅಂದರೆ ಗುರು, ಟೆಂಟ್ ಮಾಸ್ಟ್ರ್ ಅಂದರೆ ಪರಿಚಯ ಇದೆ. ಹಾಗೆ ಮಾಡಿ ಅದನ್ನು ಒಂದು ದೇವನಹಳ್ಳಿ ತಾಲೂಕಿನ ಅಪ್ರಕಟಿತ ಶಾಸನ ಅಂತ ಹೇಳಿ ಪ್ರಕಟ ಮಾಡಿದೆ. ಇಲ್ಲಿಗೆ ಅನೇಕ ಸಂಶೋಧಕರು, ಖ್ಯಾತ ಸಂಶೋಧಕರು ಈಗ ಇಲ್ಲಿಗೆಲ್ಲ ಬಂದೋಗಿದ್ದಾರೆ. ಮತ್ತು ಬ ಪ್ರವಾಸಿಗರು, ಮಕ್ಕಳು ಅವರೆಲ್ಲ ಈ ದೇವನಹಳ್ಳಿ ಇತಿಹಾಸ ತಿಳ್ಕೊಳಕ್ಕೆ ಬರ್ತಾರೆ. ಯಾರಾದರೂ ನಂಬರ್ ಕೊಡ್ತಾರೆ, ಹೇಳ್ತೀನಿ ನನಗೆ ಗೊತ್ತಿರೋದು.
ಓ, ಎಷ್ಟು ಅದ್ಭುತವಾಗಿದೆ ನಿಮ್ಮ ಜೀವನ ಶೈಲಿ.
ಇಲ್ಲ, ಏನಿಲ್ಲ, ತೃಪ್ ನಮ್ಮ ಮನಸ್ಸು ತೃಪ್ತಿ ಇಲ್ಲ ಅಂದರೆ ನಾನು ಮಹಡಿ ಕಟ್ಕೊಂಡ್ರೇನೋ ಮಹಲಲ್ಲಿದ್ರೇನೋ ಮನಸ್ಸು ಚೆನ್ನಾಗಿರಬೇಕು, ಇರೋದ್ರಲ್ಲಿ ಖುಷಿ ಪಡಬೇಕು.
ಖಂಡಿತ ಗುರುಗಳೇ, ಇವತ್ತು ಆ,
ಎಷ್ಟೋ ಜನ ಒಪ್ಪತ್ತಿನ ಊಟಕ್ಕಾಗಿ ಎಷ್ಟೋ ಅರಸಿ ಕಾಡಿ ಬೇಡಿ ಜೀವನ ಮಾಡ್ತಾರೆ.
ಹೌದು.
ನಮಗಿರೋದ್ರಲ್ಲಿ ಆದರೆ ಸಹಾಯ ಮಾಡಬೇಕು, ಇಲ್ಲ ಆಗಿಲ್ಲ ಸುಮ್ಮನಿರಬೇಕು, ಅಷ್ಟೇ ಬದುಕು.
ನೋಡಿದ್ರಲ್ಲ ವೀಕ್ಷಕರೇ, ನಿಜ ತುಂಬಾ ಒಂದು ಖುಷಿ ಆಯ್ತು ಇವತ್ತು ಇಂತಹ ಒಬ್ಬ ಧೀಮಂತ ನಾಯಕನನ್ನ ಪರಿಚಯ ಮಾಡ್ಕೊಂಡಿದ್ದು. ಯಾಕೆ ಅಂತಂದ್ರೆ ಇವತ್ತು ಎಲ್ಲೋ ಒಂದು ಕಡೆ ನಾವೆಲ್ಲ ಇತಿಹಾಸವನ್ನ ಮರಿತಾ ಇದ್ದೇವೆ, ಪುಸ್ತಕಗಳಲ್ಲಿ ಓದ್ತಾ ಇದ್ದೇವೆ, ಪುಸ್ತಕಗಳಲ್ಲಿ ಬರುವಂತ ಚಿತ್ರಗಳನ್ನ ನೋಡ್ತಾ ಇದ್ದೇವೆ. ಆದ್ರೆ ಇವತ್ತು ಅವರು ಕೆಲವೊಂದಷ್ಟು ಇತಿಹಾಸದ ಕುರುಹುಗಳನ್ನ, ಇತಿಹಾಸವನ್ನ ನೆನಪಿಸುವಂತಹ ಕ್ಷಣಗಳನ್ನ ಕೆಲವೊಂದಷ್ಟನ್ನ ಬುಕ್ ಪುಸ್ತಕಗಳಲ್ಲಿ ಬರೆದಿದ್ದಾರೆ, ಕೆಲವೊಂದಷ್ಟನ್ನ ಸಂಗ್ರಹ ಮಾಡಿ ಕೂಡ ಇಟ್ಟಿದ್ದಾರೆ. ಈಗಾಗಲೇ ನಾನು ನಿಮಗೆ ಉದಾಹರಣೆಗೆ ನಾಣ್ಯಗಳನ್ನ, ಕಲ್ಲುಗಳನ್ನ, ಹಳೆ ಕಾಲದಲ್ಲಿ ಬಳಸ್ತಿದ್ದಂತಹ ಆ ಸಾಮಗ್ರಿಗಳನ್ನ ಎಲ್ಲವನ್ನು ಸಹ ಅವರು ನಮಗೆ ಪರಿಚಯವನ್ನ ಮಾಡಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋ ಹಾಗೆ ಇತಿಹಾಸ ಅರಿಯದವನು ಇತಿಹಾಸಕಾರನಾಗಲಾರ ಅನ್ನುವಂತಹ ಮಾತು ಖಂಡಿತವಾಗಿ ಇವತ್ತು ಆ ಸರಿಗೆ ಸರಿಗೆ ಸರಂತಹ ವ್ಯಕ್ತಿಗಳನ್ನ ನೋಡಿ ಅವ್ರು ಬರೆದಿದ್ದಾರೆ ಅನ್ಸುತ್ತೆ. ಯಾಕೆಂತಂದ್ರೆ ಅವರು ಇತಿಹಾಸವನ್ನ ತಿಳಿದು ಇವತ್ತು ನಮ್ ನಮಗೆಲ್ಲರಿಗೂ ಇತಿಹಾಸಕಾರರಾಗಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಇಂತಹ ಉತ್ತಮ ವ್ಯಕ್ತಿ ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮ ಮಧ್ಯೆ ಇರುವಂತದ್ದು ನಮ್ಮ ಹೆಮ್ಮೆ ಅಂತಾನೆ ಹೇಳ್ಕೋಬಹುದು. ಇನ್ನಷ್ಟು ಸರ್ ಇಂತಹ ಹೆಚ್ಚಿನ ಕೆಲಸಗಳನ್ನ ಮಾಡ್ಲಿ, ನಮ್ಮಂತಹ ಎಷ್ಟೋ ಯುವ ಜನತೆಗೆ ಈ ಆಸಕ್ತಿ ಉಳ್ಳಂತಹ, ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಉಳ್ಳಂತಹ ಜನರಿಗೆ ಮಾದರಿಯಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದ ಒಂದು ಸಂದರ್ಶನವನ್ನ ಕೊಟ್ಟಂತಹ ಆ ನಮ್ಮ ಆ, ಈ ಒಂದು ಬಿಟ್ಟಸಂದ್ರ ಗುರುಸಿದ್ದಯ್ಯ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹೀಗೆ ಬೆಳೀರಿ, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಿರಿ.
Thank you sir.
ನಮಸ್ತೆ.
ಮತ್ತೊಂದು ಇಂತಹದ್ದೇ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
Nammura T V like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.